ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಟಾಟಾ TATA intra V thirty ಅಲ್ಲ ಇದು?
ಹ್ಞೂ ರೀ. ಹಾಂ, TATA intra V thirty ರೀ.
ಮಾಡಲ್ ಎಷ್ಟು?
ಇದು ಎರಡು ಸಾವಿರ ಇಪ್ಪತ್ನಾಲ್ಕು ರೀ.
ಓನರ್ ಎಷ್ಟಾಗಿದ್ದಾರೆ?
ಸಿಂಗಲ್ ಓನರ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಡಾಕ್ಯುಮೆಂಟ್ಸ್ ಸರ, ಇನ್ಸೂರೆನ್ಸ್ ಮುಂದಿನ ತಿಂಗಳು ಮುಗಿತೈತೆ ರೀ ಹದಿನೈದು ತಾರೀಕಿಗೆ.
ಹಾಂ.
ಎಫ್ ಸಿ ಇನ್ನೂ ಮೂರು ವರ್ಷ ಐತ್ರಿ.
ಲೋನ್ ಇದೆಯಾ ಗಾಡಿ ಮೇಲೆ?
ಹಾಂ, ಲೋನ್ ಐತ್ರಿ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಇಲ್ಲ ಸರ್, ಅವ್ರ ಹೆಸರಲ್ಲೇ ಟ್ರಾನ್ಸ್ಫರ್ ಮಾಡಿಕೊಡ್ತೀವಿ ರೀ.
ಟ್ರಾನ್ಸ್ಫರ್ ಮಾಡಿಕೊಡ್ತೀರಾ?
ಹ್ಞೂ ರೀ.
ಇ ಎಮ್ I ಎಷ್ಟು ಬರುತ್ತೆ ತಿಂಗಳಿಗೆ?
ಇ ಎಮ್ I ಯಾರು ಸರ್?
ಎಷ್ಟು ಬರುತ್ತೆ ತಿಂಗಳಿಗೆ ಇ ಎಮ್ ಐ?
ಹದಿನೆಂಟು ಸಾವಿರದ ಎರಡು ನೂರು ಸರ್.
ಹದಿನೆಂಟು ಸಾವಿರದ ಇದು ಎಷ್ಟು ಕಂತು ಬಾಕಿ ಇದೆ ಅದು?
ಎರಡು ನೂರು ರೀ. ಇನ್ನೂ ನಲ್ವತ್ತೊಂಬತ್ತು ಕಂತು ಅದಾವೆ ರೀ.
ಇದು ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಇಪ್ಪತ್ತು ಸಾವಿರ ಉಳೈತೆ ನೋಡಿರಿ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಫೋಟೋ ಹಾಕೇನಲ್ಲ ರೀ ಅದು.
ಟೈರ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಹ್ಞೂ ರೀ.
ಟೈರ್ಗಳು ಚೆನ್ನಾಗಿದಾವ?
ಹಾಂ, ಚ ಇನ್ನೂ ಎಷ್ಟು ಒಂದು ಎಪ್ಪತ್ತು ಎಪ್ಪತ್ತು ಪರ್ಸೆಂಟ್ ಅದಾವೆ ರೀ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇದು ಹದಿನೈದು ಹದಿನಾರು ಕೊಡ್ತೈತೆ ನೋಡಿ ಸರ್.
ಹದಿನೈದು ಹದಿನಾರು ಕೊಡುತ್ತೆ.
ಲೋಡ್ ಹಾಕಿದ್ರೆ.
ಮೂರು ಟನ್ ಹಾಕ್ಬೋದಾ ಗಾಡಿಗೆ?
ಹ್ಞೂ ರೀ.
ಮೂರು ಟನ್ ಹಾಕ್ಬೋದಾ ಲೋಡು?
ಹ್ಞೂ ರೀ, ಮೂರು ಟನ್ ಮಟ್ಟ ಹಾಕ್ಬೋದು ರೀ.
ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಇದು ಇಲ್ಲಿ ಹುಬ್ಳಿ ಹತ್ರ ಸರ್, ನರಗುಂದ.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದೀರಾ ಗಾಡಿಗೆ?
ಅರವತ್ತು ಸಾವಿರ ಹಾಕ್ಯಾವ ಸರ್.
ಬಾಡಿ ಕಟ್ಸಿದ್ದೀರಾ?
ಹ್ಞೂ ರೀ.
ಈಗ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟ್ ಲೋನ್ ಕಟ್ಟಿದ್ರು ಕೊಡೋಕೆ ಗಾಡಿ?
ಸರ, ನಾವು ಒಂದು ಇಪ್ಪತ್ತು ಹೇಳ್ತೇನೆ ರೀ.
ಒಂದು ಇಪ್ಪತ್ತು ಕೇಳ್ತಿದ್ದೀರಾ?
ಹ್ಞೂ ರೀ.
ಕಂತು ಎಷ್ಟು ಕಟ್ಟಿದ್ದೀರಾ?
ಹ್ಞೂ ರೀ.
ಕಂತು ಎಷ್ಟು ಕಂತು ಕಟ್ಟಿದ್ದೀರಾ ಗಾಡಿಗೆ?
ಈಗ ಹತ್ತು ಕಂತು ಕಟ್ಟೀವಿ ಸರ್.
ಹತ್ತು ಕಂತು ಕಟ್ಟಿದ್ದೀರಾ?
ಹ್ಞೂ ರೀ.
ಈಗ ಒಂದು ಇಪ್ಪತ್ತು ಕೇಳ್ತಾ ಇದ್ದೀರಾ?
ಹ್ಞೂ ರೀ ಸರ್.
ಈಗ ಎಷ್ಟು, ಒಂದು ಇಪ್ಪತ್ತ ಕೇಳ್ತಾ ಇರೋದು?
ಹ್ಞೂ ಸರ್.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ನೋಡಿ ಸರ್, ಅದ್ರಾಗ ಇನ್ನೊಂದು ಒಂದು ಐದು ಹತ್ತು ಐದು ಹತ್ತು ಕಡಿಮೆ ಮಾಡಿಕೊಡೋಣ ಸರ್.
ಐದು ಹತ್ತು ಬಿಡ್ತೀರಾ?
ಹ್ಞೂ ರೀ.
ಈಗ ಒಂದು ಇಪ್ಪತ್ತು ಕೇಳ್ತಾ ಇದ್ದೀರಾ?
ಒಂದು ಇಪ್ಪತ್ತು ಹೇಳ್ತೇವೆ ಸರ್.
ಹಾಂ.
ನೋಡಿ, ಇನ್ನೊಂದು ಐದು ಹತ್ತು ಕಡಿಮೆ ಮಾಡೋಣ ಸರ್, ನಿಮ್ಮ ಚಾನಲಿಂದ ಯಾರು ಬಂದ್ರೆ.
ಲೋನ್ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹಾಂ, ಲೋನ್ ಕಂಟಿನ್ಯೂ ಅಂದ್ರೆ ಸರ, ನಮ್ಮ ಹೆಸರು ತೆಗೆದು ಅವ್ರ ಹೆಸರು ಟ್ರಾನ್ಸ್ಫರ್ ಮಾಡಿಕೊಟ್ಬಿಡ್ತೀವಿ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಲೋನ್ ಟೇಕ್ ಓವರ್ ಮೇಲೆ ಗಾಡಿ ಕೊಡಿ.
ಹ್ಞೂ ಸರ್, ಹ್ಞೂ. ಆಯ್ತು ರೀ ಸರ್.
Thank you.
ಹ್ಞೂ.